ಸರ್ಕಾರಿ ಶಾಲೆಯ ಮೇಲ್ಛಾವಣಿ ಕುಸಿತ ಉಂಟಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಒಂದು ಬ್ರೇಕಿಂಗ್ ನ್ಯೂಸ್. ಘಟನೆಯಲ್ಲಿ ನಾಲ್ವರು ಮಕ್ಕಳಿಗೆ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಪ್ರಾಣಾಪಾಯದಿಂದ ಪಾರಾದ ನೂರ ಎಂಬತ್ತು ಮಕ್ಕಳು, ಶಾಲೆ ವಿದ್ಯಾರ್ಥಿಗಳು ಪಾರಾಗಿದ್ದಾರೆ. ಕಡಬ ತಾಲೂಕಿನ ಕುಂತೂರು ಶಾಲೆಯಲ್ಲಿ ಈ ಘಟನೆ ನಡೆದಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ವಿದ್ಯಾರ್ಥಿಗಳು ಊಟ ಮಾಡಿ ಹೊರಗೆ ಆಡ್ತಾ ಇರುವಾಗ ಈ ಮೇಲ್ಛಾವಣಿ ಕುಸಿದಿದೆ. ಶಾಲೆಯ ಮೇಲ್ಛಾವಣಿ ಏನಿದೆ ಏಕಾಏಕಿ ಕುಸಿದಿರುವಂಥದ್ದು. ಸ್ಥಳಕ್ಕೆ ವಿದ್ಯಾರ್ಥಿಗಳ ಪೋಷಕರು ಕೂಡ ಬಂದಿದ್ದಾರೆ. ವಿದ್ಯಾರ್ಥಿಗಳು ಹೊರಗೆ ಇದ್ದಿದ್ರಿಂದ ಭಾರಿ ದೊಡ್ಡ ಒಂದು ಅನಾಹುತ ತಪ್ಪಿದಂತಾಗಿದೆ. ಎಸ್, ಮಕ್ಕಳು ಊಟ ಮಾಡಿ ನಂತರ ಶಾಲೆಯ ಗ್ರೌಂಡ್ನಲ್ಲಿ ಆಟ ಆಡ್ತಾ ಇದ್ರು. ಆಟ ಆಡಿದಂಥ ಸಂದರ್ಭದಲ್ಲಿ ಮೇಲ್ಛಾವಣಿ ಕುಸಿದಿರುವಂಥದ್ದು ಇದು ಕಡಬದಲ್ಲಿ ನಡೆದಿದೆ. ಪ್ರಾಣಾಪಾಯದಿಂದ ನೂರೆಂಬತ್ತು ಮಕ್ಕಳು ಪಾರಾಗಿದ್ದಾರೆ. ಒಂದು ವೇಳೆ ಅವರು ಆ ಭಾಗದಲ್ಲಿ ಇದ್ದಿದ್ರೆ, ಇದು ಕಡಬ ತಾಲೂಕಿನ ಕುಂತೂರು ಶಾಲೆಯಲ್ಲಿ ನಡೆದಿರುವಂಥ ಘಟನೆ. ಎಲ್ಲಾದ್ರೂ ಆ ಭಾಗದಲ್ಲಿ ಮೇಲ್ಛಾವಣಿ ಏನಿತ್ತು ಅದರ ಕೆಳಗಡೆ ಇರ್ತಿದ್ರೆ ಖಂಡಿತವಾಗ್ಲೂ ದೊಡ್ಡ ದುರ್ಘಟನೆ ಸಂಭವಿಸ್ತಿತ್ತು. ಆದರೆ ಅದೃಷ್ಟವಶಾತ್ ಮಕ್ಕಳು ಆ ಸಂದರ್ಭದಲ್ಲಿ ಹೊರಗಡೆ ಇದ್ದರು, ಗ್ರೌಂಡ್ನಲ್ಲಿ ಕೆಲಸ ಮಾಡ್ತಾಯಿದ್ರು, ಹೀಗಾಗಿ ಗ್ರೌಂಡ್ನಲ್ಲಿ ಆಟ ಆಡ್ತಾಯಿದ್ರು. ಹೀಗಾಗಿ ಮಕ್ಕಳಿಗೆ ಯಾವುದೇ ಸಮಸ್ಯೆಗಳಾಗಲಿಲ್ಲ.
ಬರು ಅಂದ್ರೆ ನೋಕ.
ಎಸ್, ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಇದು ಶಾಲೆಯ ಮೇಲ್ಛಾವಣಿ ಕುಸಿದು ಒಳಗೆ ಬಿದ್ದಿರುವಂಥದ್ದು.
ಕುಂತೂರು ಸಾಲೆಡೆ ಮಾಡಬೂನೂರು ಎಲ್ಲ ಅರ್ಜೆಂಟ್
ನೋಡಿ ಎಷ್ಟರ ಮಟ್ಟಿಗೆ ಭೀಕರತೆಯನ್ನು ಹೊಂದಿದೆ ಅಂತ ಹೇಳಿದ್ರೆ ನೀವು ದೃಶ್ಯಗಳಲ್ಲೇ ಗಮನಿಸ್ಬೋದು.
ಮಾಡಬೂನೂರು ಎಲ್ಲ ಅರ್ಜೆಂಟ್
it's very dangerous ಆಗಿದೆ, ನೋಡಲಿಕ್ಕೇ ಡೇಂಜರಸ್ ಸ್ಥಿತಿಯಲ್ಲಿದೆ. ಸಂಪೂರ್ಣವಾಗಿ ಅರ್ಧ ಭಾಗ, ಅದರ ಮೇಲ್ಛಾವಣಿಯ ಅರ್ಧ ಭಾಗ ಕಂಪ್ಲೀಟ್ ಕಂಪ್ಲೀಟ್ ಆಗಿ ನೆಲಕ್ಕೆ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಮಕ್ಕಳು ಇರಲಿಲ್ಲ ಆ ಸಂದರ್ಭದಲ್ಲಿ, ಅದೇ ದೊಡ್ಡ ವಿಷಯ ಅಂತ ಹೇಳ್ಬೋದು. ಇಲ್ಲಿ ಮಕ್ಕಳು ಆ ಸಂದರ್ಭದಲ್ಲಿ ಇರಲಿಲ್ಲ.
ಕುಂತೂರು ಸಾಲೆಡೆ ಮಾಡಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಮುಟ್ಟ ಇನ್ನಂಗ ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗತೆಲ್ಲ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗತೆಲ್ಲ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗತೆಲ್ಲ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗತೆಲ್ಲ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ.
ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ. ಬೇಗ ಬರು ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗದಲ್ಲಿ ಬೇಗ ಬರು ಅಂದ್ರೆ ನೋಕ. ಕುಂತೂರು ಸಾಲೆಡೆ ಮಾಡು ಬೂನೂರು ಎಲ್ಲ.
ನಮ್ಮ ಜೊತೆಗೆ ನಮ್ಮ ಪ್ರತಿನಿಧಿ ಶರಣ್ ಕನೆಕ್ಟ್ ಆಗಿದ್ದಾರೆ. ಸರ್, ಶರಣ್ ಅವರೇ, ಎಸ್, ಕಡಬದಲ್ಲಾಗಿರುವಂತಹ ಈ ಮೇಲ್ಛಾವಣಿ ಕುಸಿತ ಏನಾಗಿದೆ, ಎಕ್ಸಾಕ್ಟ್ಲಿ ಏನಾಗಿದೆ, ಈ ಸಮಸ್ಯೆ ಯಾವ ರೀತಿ ಆಗಿರುವಂಥದ್ದು, ಹೇಗೆ ಈ ಮೇಲ್ಛಾವಣಿ ಬಿದ್ದಿರುವಂಥದ್ದು ಶರಣ್?
ಹಾ ಕಿರಣ್, ಏನು ಇಂದು ಮಧ್ಯಾಹ್ನ ಹೊತ್ತಿಗೆ ಆ, ನೂರ ಎಂಬತ್ತಿರುವಂತಹ ಶಾಲೆ ಇರುವಂತ ಇರುವಂತಹ ಆ ಒಂದು ಶಾಲೆ, ಸರ್ಕಾರಿ ಶಾಲೆ, ನೂರ ಎಂಬತ್ತು ಮಕ್ಕಳು ಇರುವಂತಹ ಸರ್ಕಾರಿ ಶಾಲೆ. ಇಲ್ಲಿ ಮಧ್ಯಾಹ್ನ ಒಂದು ಗಂಟೆ ಅಷ್ಟೊತ್ತಿಗೆ ಊಟಕ್ಕೆ ಬಿಟ್ಟ ಸಮಯದಲ್ಲಿ ಹೆಚ್ಚಿನ ಮಕ್ಕಳು ಹೊರಗಿದ್ರು. ಆ ಸಂದರ್ಭದಲ್ಲಿ ಏಕಾಏಕಿ ಮೇಲ್ಛಾವಣಿ ಕುಸಿದು ಬಿದ್ದು ನಾಲ್ಕು ಮಂದಿ ಮಕ್ಕಳಿಗೆ ಮಾತ್ರ ತಾಗಿ ಅಲ್ಪ ಸ್ವಲ್ಪ ಗಾಯಗಳಿಂದ ತಪ್ಪಿಸಿ ತಪ್ಪಿ ತಪ್ಪಿದೆ. ಇದರಿಂದಾಗಿ ದೊಡ್ಡ ಅನಾಹುತ, ಏನು ಮಕ್ಕಳು ಹೊರಗಿದ್ದುದರಿಂದ ದೊಡ್ಡ ಅನಾ ಅನಾಹುತ ಆಗುವುದು ಅಂತ ತಪ್ಪಿಸಾಗಿದೆ. ಇಲ್ಲಿ ವಿಶೇಷ ಇಲ್ಲಿ ವಿಶೇಷ ಆಗಿ ಏನಂದ್ರೆ ಜಿಲ್ಲಾಧಿಕಾರಿ ಮಳೆಗಾಲದ ಟೈಮ್ ಅಲ್ಲಿ ಆ ಏನು ವೆದರ್ ವೆದರ್ ರಿಪೋರ್ಟ್ ನೋಡ್ಕೊಂಡು ಮಳೆಯ ಪ್ರಮಾಣ ನೋಡಿಕೊಂಡು ರಜೆ ರಜೆ ಕೊಡ್ತಾರೆ. ಇಲ್ಲಿ ಯಾರು ಜಿಲ್ಲಾಧಿಕಾರಿ ಏನಿದ್ದಾರೆ, ಇವರು ಇವರ ಆ ಟೈಮಲ್ಲಿ ಏನ್ ರಜೆ ಕೊಡ್ತಿದ್ರು, ಆ ರಜೆಯನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಅಂದ್ರೆ ಆ ಒಂದೂವರೆ ಒಂದು ಗಂಟೆ ಹೊತ್ತಿಗೆ ಮಕ್ಕಳೆಲ್ಲ ಹೊರಗಿದ್ದ ಸಮಯದಲ್ಲಿ ದೊಡ್ಡ ಅನಾಹುತ ತಪ್ಪಿದೆ ಕಿರಣ್.
ಅಲ್ಲ, ಇದು ಶಾಲೆಯ ಆಡಳಿತ ಮಂಡ ಮಂಡಳಿಗೆ ಗೊತ್ತಿರಲಿಲ್ಲ ಮೊದಲೇ ಈ ಮೇಲ್ಛಾವಣಿ ಕುಸಿಬೋದು ಒಂದಲ್ಲ ಒಂದು ದಿನ. ಅದಕ್ಕೆ ಬೇ ಯಾಕೆಂತ ಹೇಳಿದ್ರೆ ಈಗ ಎಲ್ಲೋ ಮಕ್ಕಳು ಹೊರಗೆ ಹೋಗಿದ್ರು ಏನು ಸಮಸ್ಯೆ ಆಗಿಲ್ಲ, ಬಟ್ ಎಲ್ಲ ಮಕ್ಳು ಇರ್ತಿದ್ರೆ ದೊಡ್ಡ ಅನಾಹುತನೇ ಸಂಭವಿಸ್ತಿತ್ತಲ್ಲ.
ಖಂಡಿತ ದೊಡ್ಡ ನೂರ ಎಂಬತ್ತು ಮಕ್ಕಳು ಇರುವಂತಹ ಶಾಲೆ ಇರುವಂತಹ ಸರ್ಕಾರಿ ಶಾಲೆ ದೊಡ್ಡ ಅನಾಹುತ ಸಂಭವಿಸುವಂತೆ, ಎಲ್ಲಿ ಕೂಡ ಪ್ರಾಣಹಾನಿ ಕೂಡ ಆಗುವಂತಹ ಸಂಭವ ಇತ್ತು. ಹಣ ಅದೃಷ್ಟವಶಾತ್ ಏನು ಆಗ್ಲಿಲ್ಲ. ಏನು ಹಳೆಯ ಕಟ್ಟಡ ಇದು, ಶಿಕ್ಷಣ ಇಲಾಖೆ ಬಂದು ಚೆಕ್ ಮಾಡ್ಬೇಕಿತ್ತು, ಮತ್ತೆ ಮಳೆಯ ಸಂದರ್ಭದಲ್ಲಿ ಯಾವ ಶಿಥಿಲಗೊಂಡಿದ್ದ ಇಲ್ವಾ ಅಂತ ಚೆಕ್ ಮಾಡ್ಬೇಕಿತ್ತು, ಯಾವ್ದು ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಏಕಾಗಿ ಇತ್ತು ಮೇಲ್ಛಾವಣಿ ಕುಸಿದು ಬಿದ್ದು ಆ ದೊಡ್ಡ ಪ್ರಮಾಣದಲ್ಲಿ ಆ ಏನು ಪ್ರಾಣಹಾನಿ ಆಗುವಂತದ್ದು ಅಥವಾ ಅಪಘಾತ ಆಗುವುದು ತಪ್ಪಿದೆ ಕಿರಣ್.
ಹ್ಮ್ ಈಗ ಈ ಸ್ಥಳಕ್ಕೆ ಏನಾದರೂ ಮೇಲಧಿಕಾರಿಗಳು ಭೇಟಿ ಕೊಟ್ರ, ಏನಾದರೂ ಹೇಳಿದ್ರಾ ಇದ್ರ ಬಗ್ಗೆ?
ಆ ಏನು ಅಲ್ಲಿ ಅಲ್ಲಿ ಸ್ಥಳೀಯರು ಮತ್ತು ಏನು ಮಕ್ಕಳ ಪೋಷಕರಿದ್ದಾರೆ, ಆ ವಿಷಯ ತಿಳಿದ ತಕ್ಷಣ ತಮ್ಮ ಮಕ್ಕಳಿಗೆ ಏನಾಗಿದೆ ಎಂಬುದಾಗಿ ಆ ತಿಳಿದ ಉಟ್ಟು ಉಟ್ಟ ಬಟ್ಟೆಯಿಂದ ದೌಡಾಯಿಸಿಕೊಂಡು ಅಲ್ಲಿ ಏನು ಮಕ್ಕಳು ಏನಾಗಿಲ್ಲ ಎಂಬುದಲ್ಲಿ ನಂತರ ಅವರನ್ನು ಕಿಟ್ಟು ನಿಟ್ಟು ನಿಟ್ಟುಸಿರು ಬಿಟ್ಟಿದ್ದಾರೆ ಕಿರಣ್.
ಓಕೆ ಓಕೆ ಧನ್ಯವಾದಗಳು ಶರಣ್ ತಮ್ಮೆಲ್ಲ ಮಾಹಿತಿಗಾಗಿ.
ಹಲೋ
ಈ ಬಗ್ಗೆ ನಮ್ಮ ಜೊತೆಗೆ ಪುತ್ತೂರಿನ ಬಿ ಒ ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ಸರ್, ನಮಸ್ತೆ ಸರ್.
ಸರ್, ಕಡಬದಲ್ಲಿ ಆಗಿರುವಂತಹ ಶಾಲೆಯ ಮೇಲ್ಛಾವಣಿ ಕುಸಿತ ಬಗ್ಗೆ ನಿಮಗೇನೋ ಮಾಹಿತಿ ಸಿಕ್ಕಿದೆ ಸರ್, ಹೇಗೆ?
ಸರ್ ಇಲ್ಲೇ ಇದ್ದೀನಿ ಸರ್, ಶಾಲೆಯಲ್ಲಿ ಇದ್ದೀನಿ ನಾನೀಗ.
ಹಾಂ ಹಾಂ ಹಾಂ
ಈಗ ಶಾಲೆಯಲ್ಲಿ ಇದ್ದೀನಿ ಸರ್. ನಾಲ್ಕು ಮಕ್ಳಿಗೆ ಏಟ್ ಆಗಿದೆ, ನಾಲ್ಕು ಮಕ್ಕಳು ಮೈನರ್ ಏಟ್ ಆಗಿರೋದನ್ನ ಪುತ್ತೂರು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ.
ಹಾಂ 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 ಹಾಂ
ಇಲ್ಲಿ ಒಂದೂವರೆ ಲಕ್ಷ ರೂಪಾಯಿ ಹಣ ಬಿಡುಗಡೆ ಆಗಿತ್ತು ರಿಪೇರಿಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ಜೆ ಸಿ ಬಿಲಿ ವರ್ಕ್ ಮಾಡ್ಬೇಕಾದ್ರೆ ಗೋಡೆ ಗೇಟಾಗಿ ಗೋಡೆ ಕುಸಿದು ಬಿದ್ದಿರೋದು.
Okay okay okay. ಅಲ್ಲ ಸರ್, ಈಗ ಜೆ ಸಿ ಬಿ ಕೆಲಸ ಮಾಡೋರಿಗೆ ಅಷ್ಟು ತಲೆ ಸರಿ ಇಲ್ವಾ ಸರ್? ಯಾಕೆ ಅಂತ ಹೇಳಿದ್ರೆ ಮಕ್ಕಳೆಲ್ಲಾದ್ರೂ ಇರ್ತಿದ್ರೆ ಮಕ್ಕಳ ಮೇಲೆ ಬೀಳ್ತಿದ್ರೆ ಏನು ಪರಿಸ್ಥಿತಿ ಅಂತ?
ಹೌದು ಹೌದು ಸರ್, ಇವ್ರದ್ದು ತಪ್ಪಿಲ್ಲಿ. ಇಲ್ಲಿ ಕಾಂಟ್ರಾಕ್ಟ್ ಮತ್ತೆ ನಮ್ಮ ಈಗ ಎಚ್ ಎಮ್ಗೆ ಅವರಿಗೆಲ್ಲ ಈಗ ಮಾಹಿತಿ ತಗೋತಾ ಇದ್ದೀನಿ, ತಪ್ಪಿದೆ ಇವ್ರದ್ದು.
ಅಲ್ಲ, ಖಂಡಿತ ಖಂಡಿತವಾಗ್ಲೂ ತಗೊಳ್ಬೇಕು ಸರ್. ಯಾಕೆ ಅಂತ ಹೇಳಿದ್ರೆ ಇದು ಎಲ್ಲಾದರೂ ಮಕ್ಕಳಿಗೆ ಏನಾದರೂ ದೊಡ್ಡ ಮಟ್ಟದಲ್ಲಿ ಅಪ ಅವಘಡಗಳಾಗ್ತಿದ್ರೆ.
ಹೌದು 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 ಸರ್, ನೀವು ನೋಡಿದ್ರೆ ಭಯ ಆಗುತ್ತೆ, ಆ ರೀತಿ ಬಿದ್ದಿದೆ ಇದು.
ಹಾಂ, ಹೌದೌದು, ನಾವು ಇಲ್ಲಿ ನೋಡ್ತಾ ಇದ್ದೀವಿ ಸರ್, ವಿಜುವಲ್ ನಮ್ಮ ಮುಂದೆನೇ ಹೋಗ್ತಾ ಇದೆ ಇಲ್ಲಿ. ಈ ಇದು ಪರಿಸ್ಥಿತಿ ನೋಡುವಾಗ ಹೇಗೆ ಹಾರಿಬಲ್ ಆಗಿದೆ ಸರ್.
ಒಂದು ಚೂರು ಏನು ಅಲ್ಲ, ಒಂದು ಒಂದು ಆರುದಲ್ಲ ಒಂದು.
ಅಲ್ಲ ಸರ್, ನೀವು ಇದು ಸರ್ ನೀವು ನನ್ನ ಪ್ರಕಾರ ನೀವು ಈ ಸ್ಥಳದಲ್ಲಿ ಇರಲಿಲ್ಲ, ನೀವು ನಿಮ್ಮ ಕಚೇರಿಯಲ್ಲಿದ್ರಿ, ನೀವು ಘಟನಾ ವಿಷಯ ಬಂದಾಗ ನೀವು ಇಲ್ಲಿ ಬಂದ್ರಿ. ನೀವೀಗ ಏನು ಮಾಡಬೇಕು ಅಂತೇಳಿ ಸರ್, ಈ ಏನು ಶಿಕ್ಷಕರೇನಿದ್ದಾರೆ, ಮುಖ್ಯೋಪಾಧ್ಯಾಯರೇನಿದ್ದಾರೆ, ಮತ್ತು ಆ ಕಾಂಟ್ರಾಕ್ಟರ್ ಏನಿದ್ದಾನೆ ಅವನನ್ನು ರೈಟ್ ಲೆಫ್ಟ್ ತಗೋಬೇಕು ಸರ್.
ಹ್ಞೂ ಸರ್, ಹೌದು ಹೌದೌದು ಈಗ ಹೌದು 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 ಹೌದು
ಯಾಕೆ ಅಂತ ಹೇಳಿದ್ರೆ ಇದು ಮಕ್ಕಳ ಪ್ರಾಣದ ಮೇಲೆ ಇವ್ರ ಪ್ರಾಣವನ್ನು ಇಟ್ಕೊಂಡು ಈ ಥರ ಮಾಡ್ತಾರೆ ಅಂತ ಹೇಳಿದ್ರೆ ಏನು ಏನು ಅಂತ ಅರ್ಥ ಅರ್ಥ ಇಲ್ವಾ ಸರ್ ಇದಕ್ಕೆ?
ಇಲ್ಲ ಹೌದು, ರಿಪೋರ್ಟ್ ಮಾಡ್ತೇನೆ ಸರ್, ಮಾಡ್ತೇನೆ, ರಿಪೋರ್ಟ್ ಮಾಡ್ತೇನೆ.
ಖಂಡಿತ ಮಾಡ್ಬೇಕು ಸರ್. ಈಗ ಅವ್ರಿಗೆ ಏನು ಕೊಟ್ಟಿದ್ದಾರೆ ಅದನ್ನು ಅಲ್ಲೇ ಇಮಿಡಿಯೇಟ್ ಸ್ಟಾಪ್ ಮಾಡಿಸ್ಬೇಕು.
ಹೌದು ಹೌದು
ಅಂಥವರಿಗೆಲ್ಲ ಕೆಲಸ ಕೊಟ್ಟು ಮಕ್ಕಳ ಪ್ರಾಣವನ್ನು ತೆಗೆಯುವಂಥ ಕೆಲಸ ಮಾಡ್ತಾರಲ್ವ, ಅಂಥವ್ರನ್ನ ಕೊಡಲೇಬಾರ್ದು ಸರ್.
ಹೌದು ಹೌದು ಖಂಡಿತ ಖಂಡಿತ ಹೌದು ಹೌದು ಸರ್, ಹೌದು
ಯಾಕಂದರೆ ನೀವು ಜವಾಬ್ದಾರಿಯುತರಾಗಿ ಒಂದು ಹುದ್ದೆಯಲ್ಲಿದ್ದೀರಿ, ಖಂಡಿತವಾಗ್ಲೂ ನೀವು ತಕ್ಷಣ ಅಲ್ಲಿಗೆ ಭೇಟಿಯನ್ನು ಕೊಟ್ಟಿದ್ದೀರಿ.
ಹೌದು
ಈ ಸಂದರ್ಭದಲ್ಲಿ ನೀವು ಒಂದು ಕಾನೂನು ಕಾನೂನು ಕ್ರಮಗಳು ಕೈಗೊಳ್ಬೇಕು ಸರ್, ಅವರ ವಿರುದ್ಧ ಕೇಸು ಕೂಡ ಹಾಕಬೇಕು.
ಹ್ಞೂ ಸರ್, ಖಂಡಿತ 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 ಮಾಡಿಸ್ತೀನಿ ಸರ್. ಹ್ಞೂ ಓಕೆ Okay okay.
ಓಕೆ ಓಕೆ ಓಕೆ, ಧನ್ಯವಾದಗಳು sir.
ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗತೆಲ್ಲ ಬೇಗ ಬರು ಅಂದ್ರೆ ನೋಕ. ಕುಂತೂರು ಶಾಲೆಡೆ ಮಾಡು ಬೋನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ ಬೇಗ ಬರು. ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗತೆಲ್ಲ ಬೇಗ ಬರು ಅಂದ್ರೆ ನೋಕ. ಕುಂತೂರು ಶಾಲೆಡೆ ಮಾಡು ಬೋನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ ಬೇಗ ಬರು. ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗತೆಲ್ಲ ಬೇಗ ಬರು ಅಂದ್ರೆ ನೋಕ. ಕುಂತೂರು ಶಾಲೆಡೆ ಮಾಡು ಬೋನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ ಬೇಗ ಬರು. ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗತೆಲ್ಲ ಬೇಗ ಬರು ಅಂದ್ರೆ ನೋಕ. ಕುಂತೂರು ಶಾಲೆಡೆ ಮಾಡು ಬೋನೂರು ಎಲ್ಲ ಅರ್ಜೆಂಟ್ ಕುಂತೂರು ಶಾಲೆಗೆ ಬರೋ ಕೂಡ ಮುಟ್ಟ ಇನ್ನಂಗ ಬೇಗ ಬರು. ಮಕ್ಕಳಿಗೊಂದು ಬೆಲ್ಲಿ ಇದೆಲ್ಲ ಐಟ್ಲೆ ಅಡಿ ಐಟ್ಲೆ ಹಂಗತೆಲ್ಲ ಬೇಗ ಬರು ಅಂದ್ರೆ ನೋಕ. ಕುಂತೂರು ಶಾಲೆಡೆ ಮಾಡು ಬೋನೂರು ಎಲ್ಲ ಅರ್ಜೆಂಟ್.